ಫ್ರೆಂಡ್ಸ್ ನಮಸ್ತೆ. ಪ್ರತಾಪ್ ವಿಷಯವಾಗಿ ಇನ್ನೊಂದು ವಿಡಿಯೋ ಮಾಡಬೇಕು ಅಂತ ಯಾಕೋ ಮನಸ್ಸಿಗೆ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಪಾಪ ಆ ಹುಡುಗ ಮನೇಲಿ ಕಾಲಿಟ್ಟಾಗಿಂದನೂ ನೋಡ್ತಾ ಇದ್ದೀನಿ, ಸೋಷಿಯಲ್ media ದಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು, ಎಲ್ಲರೂ ಅವನನ್ನು ಟಾರ್ಗೆಟ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಎಸ್ಪೆಷಲಿ ವಿನಯ್ ಅಂತಲೂ ನಿನ್ನ ಒಂದು ರೆಕ್ಕೆ ಕಂಬೂರ್ದು ಹಾಕ್ತೀನಿ ಅನ್ನೋದು, ಇದು ಮಾಡೋದು, ತುಕಾಲಿ ಅವರು ಇಡೀ karnataka ಕ್ಕೆ ಮಣ್ಣು ತಿನ್ನಿಸಿದ್ದಾನೆ ಅಂತ ಹೇಳಿದ್ದು, ಏನೇ ಮಾಡಿರ್ಬೋದು, ಒಬ್ಬ ಮನುಷ್ಯ ತಪ್ಪು ಮಾಡ್ತಾನೆ, ಇನ್ನೊಂದು ಅವಕಾಶ ನಾವು ಅವ್ರಿಗೆ ಕೊಡಬೇಕಲ್ವಾ. ಪಾಪ ಅವನು ನಮ್ಮಲ್ಲಿ ಒಬ್ಬ ಅಂತ ನಾವು ಕಾಣಬೇಕು. ಇರ್ಬೋದು, ಫೋರ್ ಟ್ವೆಂಟಿ ಕೆಲಸ ಮಾಡಿರ್ಬೋದು, ಅದ್ರ ಬಗ್ಗೆ ನನಗೂ ಕೋಪ ಇದೆ. ಇಡೀ karnataka ಜನತೆ ಅವನು ಮಣ್ಣು ತಿನ್ನಿಸ್ದ, ಸುಳ್ಳು ಹೇಳ್ದ ಅನ್ನೋದು ನನಗೂ ಕೋಪ ಇದೆ, ಬೇಜಾರಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾನು ಸುಮಾರು ಸಲ ಕಮೆಂಟ್ ಮಾಡಿದ್ದೀನಿ ಕೂಡ, ಈ ಥರ ಎಲ್ಲರಿಗೂ ಮೋಸ ಮಾಡಿದ್ದಾನೆ ಇವನು, ಮೋಸಗಾರ ಅಂತ. ಬಟ್ ಆಮೇಲೆ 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 ಎಲ್ಲ ನೋಡಿದಾಗ ಅವ್ನ ಬಿಹೇವಿಯರು ಇದು ಮನೆಯಲ್ಲಿ ನೋಡಿದಾಗ ಎಲ್ಲ ಒಂದು ಕಡೆ ಪಾಪ ಅಯ್ಯೋ ಅನ್ಸೋದಕ್ಕೆ ಶುರುವಾಯಿತು. ಎಲ್ಲರೂ ಮೂಲೆ ಗುಂಪು ಮಾಡಿದೆ, ಒಂದು ಸಣ್ಣ ತಪ್ಪು ಏನಾದರೂ ಮಾಡಿ ಜನದ ಕೈಲಿ ಸಿಕ್ಕಾಕೊಂಡ್ಬಿಟ್ರೆ ಜನ ಎಷ್ಟು ಕೆಟ್ಟದಾಗಬೇಕೋ ಅಷ್ಟು ಕೆಟ್ಟದಾಗಿ ಬಿಂಬ್ಸೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಅಂಥ ಒಬ್ಬ ಮನುಷ್ಯನಿಗೆ ಬದುಕಕ್ಕೆ ಅವಕಾಶ ಕೊಡೋದಿಲ್ಲ, ಅವನ್ನ ಖಿನ್ನತೆಗೆ ದೂಡ್ತಾರೆ ಅನ್ನೋದು ಅರಿವಾಗ್ತಾ ಬಂತು ನನಗೂ. ಓ ತಪ್ಪು, ನಾವು ಮಾತಾಡೋದು ತಪ್ಪು, ಯಾರೇ ಆಗಲಿ ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡು ಅಂತಾರೆ, ಅದನ್ನು ಬಿಟ್ಟು ನಾವು ಈ ಥರ ಮಾತಾಡೋದು ತಪ್ಪು ನನಗೂ ಅನ್ನಿಸ್ತು. ಆಮೇಲೆ ಆಮೇಲೆ ನಾನು ಆ ಹುಡುಗನ ಬಗ್ಗೆ ಮಾತಾಡೋದು ಬಿಟ್ಟೆ. ಏ ಪ್ರತಾಪು ಎಲ್ಲರಿಗೂ ಪಾಪ ದೀದಿ ದೀದಿ ಅಂದ್ಕೊಂಡು ಎಲ್ಲರನ್ನೂ ಹೊಂದ್ಕೊಂಡಿದ್ದ ಮನೆಯಲ್ಲಿ. ಎಲ್ಲ ಹೆಣ್ಮಕ್ಳು ಅವ್ರಿಗೆಲ್ಲನೂ ಕ್ಯಾಪ್ಟನ್ಸಿ ಆಡೋದಕ್ಕೂ ತನ್ನಲ್ಲಿ ಇದ್ದಂಥ ಎಲ್ಲ ಹಣ ಕೊಟ್ಟು ನಮ್ರತಾನು ಕ್ಯಾಪ್ಟನ್ ಮಾಡ್ದ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಅವನೆಲ್ಲ ತ್ಯಾಗ ಮಾಡಿಕೊಂಡು ನಿಮ್ಗಾಗಿ ಮಾಡೋವಾಗ ನೀವು ಅಷ್ಟು ಜನ ಸೇರಿಕೊಂಡು ಅವನ್ನ ನೀನು ಏನಕ್ಕೂ ಬೇಡ, ನೀನು ಏನಕ್ಕೂ ಬೇಡ, ಹಾಗೆ ಹಿಂಗೆ ಅಂತಂದರೆ ಅವನು ಖಂಡಿತವಾಗ್ಲೂ ಬೇಜಾರಾಗೇ ಆಗತ್ತೆ. ಈ ವಿಚಾರಕ್ಕಾಗಿಯೇ ಈ ಕಲರ್ಸ್ ಕನ್ನಡ ಬಿಟ್ಟು ಹಾಕಿದ್ದಾರೆ. ನೀನು ಶಿವರ್ ಆಗ್ತೀಯಾ, ನೀನು ಪ್ಯಾನಿಕ್ ಆಗ್ತೀಯಾ ಅಂತ ನಮ್ರತಾ ಸಂಗೀತ ಹೇಳಿದ್ದಾರೆ. ಈ ಎಲ್ಲರೂ ಸಂಗೀತ ನಮ್ರತಾ ಅಂತಲೇ ಅಲ್ಲ, ಮನೇಲಿ ಎಲ್ಲರೂ ಈ ಸ್ಕಿಲ್ ಇರಬೇಕು, ಆ ಸ್ಕಿಲ್ ಇರಬೇಕು ಅಂತ ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ ಮಾಡ್ಕೊತಾ ಇದ್ದಾರೆ. ಆ ಹುಡ್ಗನಿಗೆ ಏನಾಗ್ತಾ, ಅವನು ಏನಾದ್ರು ಕೇಳಿದ್ರೆ ಮಾತಾಡಲ್ಲ ಅನ್ನೋದು, ಅವನ್ನ ಅವಹೇಳನ ಮಾಡ್ಕೊಂಡು ಮಾತಾಡೋದು, ಬಾತ್ರೂಮಲ್ಲಿ ನೀನು ಹಂಗೆ ಮಾಡ್ತೀವಿ, ಅದೆಲ್ಲ ಅನಾವಶ್ಯಕವಾದ ಮಾತುಗಳು. ಒಬ್ಬ ಮನುಷ್ಯನ ಕೀಳಕ್ಕೆ ಅವ್ನು ಬಾ ಅವ್ನು ಕರೆಕ್ಟಾಗಿ ಹೇಳ್ದ, ನಾನು ಬಾತ್ರೂಮಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ತೆಗೆದು ತೋರಿಸ್ಬೇಕಾ ಅಂತಂದ್ಬಿಟ್ಟು. ಸೌಂಡ್ ಬರ್ತಾ ಇರುತ್ತೆ, ನೀರು ವೇಸ್ಟ್ ಆಗುತ್ತೆ. ನಾನು ಹೇಳೋದು ಪ್ರತಿಯೊಂದು ವಿಚಾರಕ್ಕೂ ಸಂಗೀತ ಅವರು ಯಾಕೆ ತಲೆ ಹಾಕ್ತಾರೆ? ನೀರು ವೇಸ್ಟ್ ಆದರೆ ಬಿಗ್ ಬಾಸ್ ಇದ್ದಾರೆ ಪ್ರಶ್ನೆ ಮಾಡೋದಕ್ಕೆ. ತುಂಬ ಹೊತ್ತು ನೀನು ನೀರು ಚೆಲ್ತಾ ಇದೆಯಾ ಅಂತ ಕೇಳೋಕ್ಕೆ, ನೀನು ಹಾಗೆ ಮಾಡ್ತೀಯಾ, ಬಟ್ಟೆ ಒಗೆಯೋದು ಸೌಂಡ್ ಕೇಳಿಸಲ್ಲ, ಕೊಳೆ ಸೌಂಡ್ ಕೇಳಿಸ್ತಾ ಇರುತ್ತೆ, ಸ್ನಾನ ಮಾಡೋದು ಕೇಳಿಸಲ್ಲ, ಎಲ್ಲದಕ್ಕೂ ತಪ್ಪು ಕಂಡಿಡ್ತಾ ಇದ್ದು. ಆಮೇಲೆ ಟಾಸ್ಕ್ಗಳು ಮಾಡೋದಕ್ಕೆ ಬಿಡೋದೇ ಇಲ್ಲ ಅವನಿಗೆ. ಏನಾದರೂ ಕೇಳೋಕೆ ಹೋದ್ರೆ ಅವ್ನು ಆನ್ಸರ್ ಮಾಡಲ್ಲ ಅಂತ ಹೇಳ್ತಾರೆ. ಆನ್ಸರ್ ಮಾಡ್ತಾ ಇರೋಂಗೆ ಯಾರು ಮಾಡ್ಕೊಂಡಿದ್ದಾರೆ? ಆ್ಯಕ್ಚುಲಿ ಪಾಪ ಹುಡುಗ ಚೆನ್ನಾಗಿತ್ತು, ಈ ನಡುವೆ ಚೆನ್ನಾಗಿ ನಗ್ನಾಗ್ತಾಯಿತ್ತು. ಅವ್ನು ಡ್ರೋನ್ ಬಂದಾಗೆಲ್ಲ ಅವನು ಎಷ್ಟು ಖುಷಿ ಪಟ್ಟ, ಚೆನ್ನಾಗಿದ್ದ ಈ ನಡುವೆ ಎಲ್ಲನೂ. ಸ್ವಾಮೀಜಿ ಬಂದು ಹೋದ್ಮೇಲೆ ಅವ್ನು ಸ್ವಲ್ಪ ಡಿಪ್ರೆಸ್ ಆಗಿದ್ದು, ಇವ್ರುಗಳು ಟಾಸ್ಕಿಂದ ಮೂಲೆ ಗುಂಪು ಮಾಡಿದ್ದಕ್ಕೆ ಅವನು ಬೇಜಾರು ಮಾಡ್ಕೊಂಡಿದ್ದಾನೆ. ಅದಾದಮೇಲೆ ನಿನ್ನೆ ರಾತ್ರಿ ಏನೋ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟ ಅಂತಾರೆ, ಅದು ಎಷ್ಟು ನಿಜನೋ ಎಷ್ಟು ಸುಳ್ಳು ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ಹಾಕ್ಕೊಳ್ತಿದ್ದ, ಖಾಲಿ ಹೊಟ್ಟೆ, ಎರಡು ದಿವಸ ಊಟ ಮಾಡಿ, ಎರಡು ದಿನದಿಂದ ಅವ್ನು ಊಟ ಮಾಡದಿದ್ದಾಗ ಮನೆ ಮಂದಿ ಎಲ್ಲ ಏನು ಮಾಡ್ತಾಯಿದ್ರಿ? ಮಣ್ಣು ತಿಂತಾಯಿದ್ರು. ಈ ಹುಡುಗ ಊಟ ಮಾಡಿಲ್ಲ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಕಂಪ್ಲೇಂಟ್ ಮಾಡಬೇಕಲ್ವ? ಅವ್ರು ನೋಡಿರ್ತಾರಲ್ವ ಬಿಗ್ ಬಾಸ್ ಮನೆಯವರು, ಅವ್ನು ಊಟ ಮಾಡಿದಾನ ಇಲ್ವಾ, ತಿಂಡಿ ತಿಂದಾನ ಇಲ್ವಾ ಅಂತ. ಎರಡು ದಿನ ಒಬ್ಬ ಮನುಷ್ಯನ ಉಪವಾಸ ಹೆಂಗೆ ಬಿಟ್ರಿ ಮನೆಯಲ್ಲಿ? ನಾನು ಕೇಳೋದು ನಿಮ್ಮನ್ನು. ಒಂದು ಹುಡುಗ ಎರಡು ದಿನ ಊಟ ಮಾಡಿಲ್ಲ ಅಂತಂದರೆ ಏನು ಅವ್ನ ಪ್ರಾಬ್ಲಮ್ಮು ಅಂತ ಅಟ್ಲೀಸ್ಟ್ ಕನ್ಫೆಷನ್ ರೂಮಲ್ಲಿ ಕರೆದು ಅವನು ಕೇಳಬೇಕಿತ್ತು, ಏನಪ್ಪ ನಿನ್ನ ಪ್ರಾಬ್ಲಮ್, ಯಾಕೆ ತಿಂತಾ ಇಲ್ಲ ನೀನು ಅಂತ. ಬೇಸಿಕ್ ನೀಡೋದು ಒಬ್ಬ ಮನುಷ್ಯನಿಗೆ ಊಟ, ತಿಂಡಿ, ನಿದ್ದೆ, ಬಾತ್ರೂಮು ಇವೆಲ್ಲ ಬೇಸಿಕ್ ನೀಡು. ಇದನ್ನು ಅವ್ನು ಮಾಡ್ದೆ ಇದ್ದಾಗ ಎರಡು ದಿವಸದಿಂದ ಅವ್ನು ಖಾಲಿ ಹೊಟ್ಟೆ ಇತ್ತು, ಮಾತ್ರೆ ಹಾಕ್ಕೊಂಡ ಪ್ಯಾನಿಕಾಗಿ ಬಿದ್ದೋಗಿದ್ದಾನೆ ಅಂತಂದರೆ ಏನಿದು ನಂಬೋ ಮಾತಾ, ಇದೇನು ಅರ್ಥ ಇದೆಯಾ ಇದರಲ್ಲಿ ಅನ್ಸತ್ತೆ ನನಗೆ. ಅಷ್ಟು ಡಿಪ್ರೆಸ್ ಆಗೋರ್ಗು ನೀವು ಬಿಗ್ ಬಾಸ್ ಮನೆಯಲ್ಲಿ ಏನು ಮಾಡ್ತಾಯಿದ್ರಿ ಎಲ್ಲರೂ? ಅವ್ನು ಬಿದ್ದೋದ್ಮೇಲೆ ಆಮೇಲೆ ಆಸ್ಪತ್ರೆಗೆ ಕರ್ಕೊಂಡು ದೇವ್ರ ದಯ ಹುಷ್ ಹುಷಾರಾಗಿದ್ದಾನೆ ಅಂತ ಗೊತ್ತಾಗಿದೆ. ಅವ್ನಿಗೇನಾಗಿಲ್ಲ, ಆಗೋದು ಬೇಡ, ಚೆನ್ನಾಗಿರಲಿ, ಅವ್ರ ಅಪ್ಪ ಅಮ್ಮನ ಜೊತೆ ಅವ್ನು ಚೆನ್ನಾಗಿರಲಿ, ನಮ್ಮೆಲ್ಲರ ಜೊತೆನೂ ಚೆನ್ನಾಗಿ ನಗ್ನಗ್ತಾ ಇರಲಿ. ಅವನೇನೇ ಮಾಡಿರಲಿ ಸ್ನೇಹಿತರೆ, ಕ್ಷಮಿಸೋಣ, ನಾವೆಲ್ಲ ದೊಡ್ಡ ಮನ್ಸು ಮಾಡೋಣ, ಕ್ಷಮಿಸೋಣ. ನಮ್ಮಲ್ಲಿ ಅವನು ಒಬ್ಬ ಅಂತ ಅವನನ್ನು ನೋಡ್ಕೊಳ್ಳೋಣ. ಬೇಗ ಹುಷಾರಾಗಿ ಬೇಗ ಬರಲಿ ಅಂತ ನಾನು ಆಶಿಸ್ತೀನಿ, ನೀವು ಆಶಿಸಿ. ಮತ್ತೆ ಸಿಗ್ತೀನಿ, ಬಾಯ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.